Super prime at 9ನಲ್ಲಿದೆ ಇವತ್ತಿನ ಇಡೀ ದಿನದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನು ಟಾಪ್ 18ನಲ್ಲಿ ತೋರಿಸ್ತೀನಿ. ರಾಜ್ಯದಲ್ಲಿ ಮತ್ತೆ ಮುಂಗಾರು ಚುರುಕುಗೊಂಡಿದೆ. ಬೆಂಗಳೂರು, ಚಾಮರಾಜನಗರ, ಮಂಡ್ಯ, ಹುಬ್ಬಳ್ಳಿ, ಉಡುಪಿ ಸೇರಿ ಹಲವು ಜಿಲ್ಲೆಗಳಲ್ಲಿ ಮಳೆ ಜೋರಾಗಿದೆ. ಬೆಂಗಳೂರಿನಲ್ಲಿ ಸಂಜೆ ಬಿಟ್ಟು ಬಿಟ್ಟು ಮಳೆಯಾಗ್ತಾ ಇದೆ. ಹುಬ್ಬಳ್ಳಿಯ ಹಾಲಕುಸ್ಗಲ್ ಬಳಿ ಹಳ್ಳ ಉಕ್ಕಿ ಹರಿದಿದ್ದು ಬಳ್ಳೂರ ರಸ್ತೆ ಸಂಚಾರ ಸಂಪೂರ್ಣ ಬಂದಾಗಿದೆ. ಉಡುಪಿಯಲ್ಲಿ ಮೀನುಗಾರಿಕೆ ಬ್ರೇಕ್ ಹಾಕಲಾಗಿದ್ದು ನಾಡದೋಣಿಗಳು ಕಡಲಿಗೆ ಇಳಿಯದಂತೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಚಾಮರಾಜನಗರ, ಕೊಳ್ಳೇಗಾಲ, ಹನೂರು ಭಾಗದಲ್ಲೂ ಮಳೆ ಜೋರಾಗಿ ಸುರಿತಾ ಇದೆ. ನಾಳೆಯಿಂದ 4 ದಿನಗಳ ಕಾಲ ಭಾರೀ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗೆ ನಾಳೆಯಿಂದ 3 ದಿವಸಗಳ ಕಾಲ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಬೆಳಗಾವಿ, ಧಾರವಾಡ, ಗದಗ, ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ, ದಾವಣಗೆರೆ, ಹಾಸನ, ತುಮಕೂರು, ಬೆಂಗಳೂರು ಸೇರಿದಂತೆ ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಇವತ್ತು ಶಿವಮೊಗ್ಗದ ಶಿಕಾರಿಪುರದಲ್ಲಿ BS Yediyurappa ಮತ್ತು ಈಶ್ವರಪ್ಪ ಅವರು ಮುಖಾಮುಖಿಯಾಗಿದ್ದರು. ಯಡಿಯೂರಪ್ಪನವರ ಮೊಮ್ಮಗನ ಆರತಕ್ಷತೆ ಕಾರ್ಯಕ್ರಮದಲ್ಲಿ KS Eshwarappa ಭಾಗಿಯಾಗಿದ್ದರು. ಹೆಗಲ ಮೇಲೆ ಕೈ ಹಾಕಿ ಈಶ್ವರಪ್ಪರನ್ನ ಯಡಿಯೂರಪ್ಪ ಮಾತಾಡಿಸಿದ್ರು. ಇನ್ನೊಂದು ಕಡೆ ವಿಜೇಂದ್ರಗೂ ಈಶ್ವರಪ್ಪ ಬೆನ್ನು ತಟ್ಟಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಈಶ್ವರಪ್ಪ ಬಿಜೆಪಿಗೆ ವಾಪಸ್ ಆಗ್ತಾರಾ ಅನ್ನುವಂತಹ ಚರ್ಚೆಯೂ ಕೂಡ ಶುರುವಾಗಿದೆ. 10 ಸಂಘಟನಾತ್ಮಕ ಜಿಲ್ಲೆಗಳಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷರುಗಳನ್ನು ನೇಮಕ ಮಾಡಿದೆ. ಮೈಸೂರು ಗ್ರಾಮಾಂತರಕ್ಕೆ KN Subbanna, ಹಾಸನಕ್ಕೆ ಸಿದ್ದೇಶ್ ನಾಗೇಂದ್ರ, ಹಾಗೆಯೇ ಕೊಡಗಿಗೆ ರವಿ ಕಾಳಪ್ಪ, ಉಡುಪಿಗೆ ಕುತ್ಯಾರು ನವೀನ್ ಶೆಟ್ಟಿ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾವೇರಿಗೆ ವಿರೂಪಾಕ್ಷಪ್ಪ ಬಳ್ಳಾರಿ, ದಾವಣಗೆರೆ ರಾಜಶೇಖರ, ಚಿತ್ರದುರ್ಗಕ್ಕೆ KT Kumaraswamy, ತುಮಕೂರಿಗೆ HS Ravishankar, ಚಿಕ್ಕಬಳ್ಳಾಪುರಕ್ಕೆ SV ರಾಮಚಂದ್ರಗೌಡರನ್ನ ಅಧ್ಯಕ್ಷರಾಗಿ ಬಿಜೆಪಿ ಘೋಷಿಸಿದೆ. ಓಬಳಾಪುರಂ ಅಕ್ರಮ ಗಣಿಗಾರಿಕೆಯಲ್ಲಿ ಅಪರಾಧಿ ಅಂತ ಜೈಲು ಸೇರಿದ್ದ ಶಾಸಕ ಜನಾರ್ದನ ರೆಡ್ಡಿಗೆ ಜಾಮೀನು ಸಿಕ್ಕಿದೆ. ಸಿಬಿಐ ಕೋರ್ಟ್ ವಿಧಿಸಿದ್ದ 7 ವರ್ಷಗಳ ಜೈಲು ಶಿಕ್ಷೆಗೆ ತೆಲಂಗಾಣ ಹೈಕೋರ್ಟ್ ತಡೆ ನೀಡಿದ್ದು, ದೇಶ ಬಿಟ್ಟು ಹೋಗದಂತೆ ಷರತ್ತು ಹಾಕಿ ರೆಡ್ಡಿಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಅಪರಾಧಿಯಾಗಿ ಜೈಲು ಸೇರಿದ್ದ ಜನಾರ್ದನ ರೆಡ್ಡಿಗೆ ಜಾಮೀನು ಸಿಕ್ಕಿದ್ದಕ್ಕೆ ಕೊಪ್ಪಳದ ಗಂಗಾವತಿಯಲ್ಲಿ ಬೆಂಬಲಿಗರು ಸಂಭ್ರಮ ಆಚರಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಳೆ ಸಂಜೆ 4 ಗಂಟೆಗೆ ದೆಹಲಿಗೆ ತೆರಳಲಿದ್ದಾರೆ. ಕೇಂದ್ರ ಸಚಿವರುಗಳನ್ನು ಕೂಡ ಭೇಟಿಯಾಗಿ ರಾತ್ರಿ ದೆಹಲಿಯ ಕರ್ನಾಟಕ ಭವನದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ನಾಡಿದ್ದು ಮಧ್ಯಾಹ್ನ 3 ಗಂಟೆಗೆ 16ನೇ ಹಣಕಾಸಿನ ಆಯೋಗದ ಸಭೆಯಲ್ಲಿ ಸಿಎಂ ಭಾಗವಹಿಸಲಿದ್ದಾರೆ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿ ಪೆರಗು ಶ್ರೀ ಸುಧಾ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಇಂದು ರಾಜಭವನದಲ್ಲಿ ನಡೆದ ಸಮಾರಂಭದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನ್ಯಾಯಮೂರ್ತಿ ಪೆರಗು ಶ್ರೀ ಸುಧಾ ಅವರಿಗೆ ಪ್ರಮಾಣವಚನ ಬೋಧಿಸಿದರು. ಸಮಾರಂಭದಲ್ಲಿ ಭಾಗಿಯಾಗಿ ಸಿಎಂ ಸಿದ್ದರಾಮಯ್ಯ ಶುಭ ಹಾರೈಸಿದರು. ತೆಲಂಗಾಣ ಹೈಕೋರ್ಟ್ನಿಂದ ಕರ್ನಾಟಕ ಹೈಕೋರ್ಟ್ಗೆ ಪೆರುಗು ಶ್ರೀ ಸುಧಾ ವರ್ಗಾವಣೆ ಆಗಿದ್ದಾರೆ.
ಹನಿಮೂನ್ಗೆ ಕರೆದೊಯ್ದು ಪತಿ ರಾಜ ರಘುವಂಶಿ ಹತ್ಯೆಗೈದಿದ್ದ ಸೋನಂ ಎಸ್ಐಟಿ ಮುಂದೆ ತಪ್ಪೊಪ್ಪಿಕೊಂಡಿದ್ದಾಳೆ. ಪ್ರಿಯಕರನಿಗೆ ಸುಪಾರಿ ಕೊಟ್ಟು ನಾನೇ ಕೊಲೆ ಮಾಡಿಸಿದ್ದು ಅಂತ ಹೇಳಿದ್ದಾಳೆ. ಈ ಮಧ್ಯೆ ಸೋನಂ ಸಹೋದರ ಗೋವಿಂದ್ ರಾಜ ರಘುವಂಶಿ ಕುಟುಂಬಸ್ಥರನ್ನ ಭೇಟಿಯಾಗಿ ಕಣ್ಣೀರು ಹಾಕಿ ಸಾಂತ್ವನ ಹೇಳಿದರು. ನನ್ನ ತಂಗಿಯ ಜೊತೆ ಸಂಪೂರ್ಣ ಸಂಬಂಧ ಕಳೆದುಕೊಂಡಿದ್ದೇವೆ, ಆಕೆಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿದರು. ಕಠಿಣ ವಲಸೆ ನೀತಿ ವಿರುದ್ಧ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಮತ್ತಷ್ಟು ಭುಗಿಲೆದ್ದಿದೆ. ಪ್ರತಿಭಟನೆಯನ್ನು ಹತ್ತಿಕ್ಕಲು ಪೊಲೀಸರು ನಿಷೇಧಾಜ್ಞೆ ಜಾರಿಗೊಳಿಸಿದ್ದಾರೆ. ಪ್ರತಿಭಟನೆ ವೇಳೆ ಕೆಲ ಕಿಡಿಗೇಡಿಗಳು ಆಪಲ್ ಸ್ಟೋರ್ಗೆ ನುಗ್ಗಿ ಐಫೋನ್ಗಳನ್ನು ಕದ್ದು ಎಸ್ಕೇಪ್ ಆಗಿದ್ದಾರೆ. ಆದರೆ ಕದ್ದಿರುವ ಫೋನ್ಗಳನ್ನು ಬಳಸೋದಕ್ಕೆ ಆಗೋದಿಲ್ಲ, ಅದನ್ನು ವಾಪಸ್ ತಂದುಕೊಡಿ ಅಂತ ಆಪಲ್ ಸಂಸ್ಥೆ ಮನವಿ ಮಾಡಿತು. ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಭಾರತೀಯ ಯುವಕರಿಗೆ ದೌರ್ಜನ್ಯ ಎಸಗಿದ ಘಟನೆಗೆ ವಿವರಣೆ ನೀಡುವಂತೆ ಅಮೆರಿಕಕ್ಕೆ ಭಾರತ ಸರ್ಕಾರ ಕೇಳಿದೆ. ನ್ಯೂಯಾರ್ಕ್ ಏರ್ಪೋರ್ಟ್ ಪೊಲೀಸರು ಭಾರತೀಯ ಯುವಕನ ಕೈಗೆ ಬೇಡಿ ಹಾಕಿ ನೆಲಕ್ಕೆ ಉರುಳಿಸಿ ದೌರ್ಜನ್ಯ ಎಸಗಿರುವಂತಹ ವಿಡಿಯೋ ಮತ್ತು ಫೋಟೋಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಅಕ್ರಮ ವಲಸಿಗರ ಗಡಿಪಾರಿಗೆ ಪಾಕಿಸ್ತಾನ ಕೂಡ ಮುಂದಾಗಿದೆ. ದೇಶದಲ್ಲಿ ನೆಲೆಸಿರುವ ಅಫ್ಘಾನಿಸ್ತಾನ ನಿರಾಶ್ರಿತರು ಹಾಗೂ ವಿದೇಶಿ ಅಕ್ರಮ ವಲಸಿಗರು ತಾವಾಗಿಯೇ ತಕ್ಷಣ ದೇಶ ತೊರೆಯಬೇಕು ಅಂತ ಪಾಕಿಸ್ತಾನ ಎಚ್ಚರಿಕೆ ನೀಡಿದೆ. ತಾವಾಗಿಯೇ ನಮ್ಮ ದೇಶ ಬಿಟ್ಟು ತೆರಳುವವರಿಗೆ ನಾವು ಗೌರವಯುತ ಸತ್ಕಾರ ನೀಡ್ತೇವೆ ಅಂತ ಪಾಕಿಸ್ತಾನ ಸರ್ಕಾರ ಹೇಳಿಕೊಂಡಿದೆ. ಕೀನ್ಯಾದಲ್ಲಿ ಸಂಭವಿಸಿದ ಬಸ್ ಅಪಘಾತದಲ್ಲಿ 6 ಭಾರತೀಯರು ಮೃತಪಟ್ಟಿದ್ದಾರೆ. ಇಳಿಜಾರಿನಲ್ಲಿ ಹೋಗ್ತಾ ಇದ್ದಾಗ ಚಾಲಕನ ನಿಯಂತ್ರಣ ತಪ್ಪಿ ಪ್ರವಾಸಿಗರಿದ್ದ ಬಸ್ ಕಂದಕಕ್ಕೆ ಉರುಳಿ ಈ ದುರಂತ ಸಂಭವಿಸಿದೆ. ಭಾರತೀಯ ಹೈಕಮಿಷನ್ ಮೃತರ ಕುಟುಂಬಗಳಿಗೆ ಸಾಂತ್ವನ ಸೂಚಿಸಿದೆ. ಮಾವಿನ ಹಣ್ಣಿನ ಬೆಲೆ ಕುಸಿತದಿಂದ ಬೇಸತ್ತ ಕೋಲಾರದ ಮಾವು ಬೆಳೆಗಾರರು ಬೀದಿಗಿಳಿದಿದ್ರು. ಪ್ರತಿ ಕೆಜಿ ಮಾವಿಗೆ 10ರಿಂದ 15 ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಶ್ರೀನಿವಾಸಪುರ ಬಂದ್ ಮಾಡಿದರು. ರಸ್ತೆ ಮೇಲೆ ಮಾವು ಸುರಿದು ಅದರ ಮೇಲೆ ಮಲಗಿ ಪ್ರತಿಭಟನೆಯನ್ನು ಕೂಡ ನಡೆಸಿದರು. ಜಿಲ್ಲಾಡಳಿತ ಬೆಂಬಲ ಬೆಲೆ ಭರವಸೆಯನ್ನು ಕೊಟ್ಟು ಅದಾದ ನಂತರ ರೈತರು ತಮ್ಮ ಪ್ರತಿಭಟನೆಯನ್ನು ಕೈಬಿಟ್ಟಿದ್ದಾರೆ. ನಾಳೆ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಜೊತೆಗೆ ಹೋರಾಟಗಾರರು ಮಾತುಕತೆ ನಡೆಸಲಿದ್ದಾರೆ. ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನ ವೇಳೆ 7 ಗಂಟೆ ವಿದ್ಯುತ್ ಪೂರೈಸುವ ಕುಸುಮ್ ಸಿ ಸೌರ ವಿದ್ಯುತ್ ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನಲ್ಲಿ ಕುಸುಮ್ ಸಿ ಯೋಜನೆಗೆ ಚಾಲನೆಯನ್ನು ಕೊಟ್ಟರು. 2400 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಘಟಕದಿಂದ ಫೀಡರ್ಗಳ ಮೂಲಕ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಸುವ ಯೋಜನೆ ಇದಾಗಿದೆ. ವೈದ್ಯರೊಬ್ಬರು ಉಡುಪಿಯ ಕೊಲ್ಲೂರು ಮೂಕಾಂಬಿಕಾ ದೇವಿಗೆ 1 ಕೆಜಿಯ ರತ್ನ ಖಚಿತ ಚಿನ್ನದ ಕಿರೀಟವನ್ನು ಅರ್ಪಿಸಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಆಯುರ್ವೇದ ವೈದ್ಯ ಡಾಕ್ಟರ್ ಕೆ ಲಕ್ಷ್ಮೀನಾರಾಯಣ ಮೂಕಾಂಬಿಕಾ ದೇವಿಗೆ ಚಿನ್ನದ ಕಿರೀಟವನ್ನು ನೀಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿ ಇವತ್ತಿಗೆ 1 ವರ್ಷ ತುಂಬಿದೆ. ಕೊಲೆ ಮಾಡಿದ ನಂತರ ಮೈಸೂರಲ್ಲಿ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ದರ್ಶನ್ರನ್ನು ಬಂಧಿಸಿ ಬೆಂಗಳೂರಿಗೆ ಕರೆತರಲಾಗಿತ್ತು. ಬಳಿಕ ಬೆಂಗಳೂರು, ಬಳ್ಳಾರಿ ಜೈಲುಗಳಲ್ಲಿ 131 ದಿನ ಕಳೆದಿದ್ದ ದರ್ಶನ್ ಈಗ ಬೇಲ್ ಮೂಲಕ ಹೊರಗೆ ಬಂದಿದ್ದು ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬಸ್ಥರು ಮಾತ್ರ ಈಗಲೂ ನ್ಯಾಯದ ನಿರೀಕ್ಷೆಯಲ್ಲಿ ಕಣ್ಣೀರು ಹಾಕ್ತಿದ್ದಾರೆ.
ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಯ ಒಳಗೆ ಅಗ್ನಿ ಅವಘಡ ಸಂಭವಿಸಿದೆ. ಘಟನೆಯಲ್ಲಿ ಕಚೇರಿಯ ಕೆಲವು ಪೀಠೋಪಕರಣ, ಕಡತ ಹಾಗೂ ಹಳೆಯ ಫೋಟೋಗಳು ಸುಟ್ಟು ಕರಕಲಾಗಿವೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವುದು ತನಿಖೆಯಲ್ಲಿ ಗೊತ್ತಾಗಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಕಡ್ಡಾಯ ಪ್ಲಾಸ್ಟಿಕ್ ಮುಕ್ತ ಮಾಡಲು ಚಾಮುಂಡಿ ಬೆಟ್ಟದ ಆಡಳಿತಾಧಿಕಾರಿ ಈ ಕ್ರಮ ಕೈಗೊಂಡಿದ್ದಾರೆ. ಮೈಸೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಚಿವ SC Mahadevappa ಬಟ್ಟೆ ಬ್ಯಾಗ್ಗೆ ಚಾಲನೆಯನ್ನು ನೀಡಿದರು. ಆಷಾಢ ಮಾಸದ ಶುಕ್ರವಾರದಿಂದಲೇ ಬಟ್ಟೆ ಬ್ಯಾಗ್ ಬಳಕೆ ಜಾರಿಗೊಳ್ಳಲಿದೆ. ವಾಲ್ಮೀಕಿ ನಿಗಮದ ಹಗರಣದ ಪ್ರಕರಣದಲ್ಲಿ ಮತ್ತೆ ಜಾರಿ ನಿರ್ದೇಶನಾಲಯ ರಾಜ್ಯದ 8 ಕಡೆ ದಾಳಿಯನ್ನು ಮಾಡಿದೆ. ಬಳ್ಳಾರಿಯ ಕಾಂಗ್ರೆಸ್ ಸಂಸದ ಹಾಗೆಯೇ ಶಾಸಕರನ್ನು ಗುರಿಯಾಗಿಸಿ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಬಳ್ಳಾರಿ ಲೋಕಸಭೆ ಎಲೆಕ್ಷನ್ಗೆ ವಾಲ್ಮೀಕಿ ನಿಗಮದ ಹಣ ಬಳಸಿದ್ದಕ್ಕೆ ದಾಖಲೆಗಳು ಸಿಕ್ಕಿವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಇನ್ನೊಂದು ಕಡೆ ಇಡಿ ದಾಳಿಯ ಹಿಂದೆ ಬಿಜೆಪಿಯ ಕೈವಾಡ ಇದೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇರ ಆರೋಪವನ್ನು ಮಾಡಿದ್ದಾರೆ.
ರಾಜ್ಯದಲ್ಲಿ ಕಾಲ್ತುಳಿತ ಪ್ರಕರಣ ಸದ್ದು ಮಾಡ್ತಿರೋ ಹೊತ್ತಲ್ಲೇ ಇಡಿ ಅಧಿಕಾರಿಗಳು ಕಾಂಗ್ರೆಸ್ ನಾಯಕರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ನಿದ್ದೆಯಿಂದ ಏಳುವುದಕ್ಕೂ ಮೊದಲೇ ಮನೆ ಬಾಗಿಲು ತಟ್ಟಿದ್ದ ಇಡಿ ಕೈ ಶಾಸಕರ ಜನ್ಮಜಾಲಾಡಿದ್ದಾರೆ. ಒಂದೇ ದಿನ 8 ಕಡೆ ದಾಳಿ ನಡೆಸಿದ್ದು ದೊಡ್ಡ ದೊಡ್ಡ ನಾಯಕರಿಗೆ ನಡುಕ ಹುಟ್ಟಿಸಿದ್ದಾರೆ. ಬಳ್ಳಾರಿ ಗ್ರಾಮಾಂತರ ಶಾಸಕ ಬಿ ನಾಗೇಂದ್ರ, ಬಳ್ಳಾರಿ ಸಂಸದ ಇ ತುಕಾರಾಂ, ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್, ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್, ನಾಗೇಂದ್ರ ಪಿಎ ಗೋವಿಂದರಾಜು ಮನೆಯಲ್ಲಿ ಇಡಿ ಅಧಿಕಾರಿಗಳು ಮೂಲೆ ಮೂಲೆ ಜಾಲಾಡಿದ್ದಾರೆ. ಬಳ್ಳಾರಿಯ Kudligi MLA doctor NT Srinivas ಮನೆ ಮೇಲೂ ಇಡಿ ದಾಳಿ ಮಾಡಿದೆ. ಕೂಡ್ಲಿಗಿ ತಾಲೂಕಿನ ನರಸಿಂಹಗಿರಿಯಲ್ಲಿರೋ ನಿವಾಸಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಮೂಲೆ ಮೂಲೆ ಜಾಲಾಡಿದ್ದಾರೆ. ಚುನಾವಣೆ ವೇಳೆ ನಿಮಗೇನಾದ್ರೂ ಹಣ ಸಂದಾಯ ಮಾಡಲಾಗಿತ್ತಾ ಅಂತ ವಿಚಾರಣೆ ನಡೆಸಿದ್ದಾರೆ. ಅಲ್ಲದೆ ಮಹತ್ವದ ದಾಖಲೆ ಕಲೆ ಹಾಕಿದ್ದಾರೆ. ಇನ್ನು ಶಾಸಕ ಕಂಪ್ಲಿ ಗಣೇಶ್ಗೂ ಇಡಿ ಶಾಕ್ ಕೊಟ್ಟಿದ್ದು ಮನೆಯಲ್ಲಿದ್ದ ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆದಿದೆ. ಬಳ್ಳಾರಿ ನಗರದ ನೆಹರು ಕಾಲೋನಿಯಲ್ಲಿರುವ ಶಾಸಕ ನಾರಾ ಭರತ್ ರೆಡ್ಡಿ ನಿವಾಸದಲ್ಲೂ ಇಡಿ ಅಧಿಕಾರಿಗಳು ತಲಾಶ್ ಮಾಡಿದ್ದಾರೆ. ಬೈ ಎಲೆಕ್ಷನ್ ಹಾಗೂ ಚುನಾವಣೆ ಸಮಯದಲ್ಲಿ ಹಣ ಸಂದಾಯ ಆಗಿತ್ತಾ ಅನ್ನೋದರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಸಂಸದ ತುಕಾರಾಂಗೂ ಇಡಿ ಸಂಕಷ್ಟ ಶುರುವಾಗಿದೆ. ಸಂಸದರ ಮನೆ ಮೇಲೆ ದಾಳಿ ಮಾಡಿದ ಅಧಿಕಾರಿಗಳು ಎಂಪಿ ಚುನಾವಣೆ ವೇಳೆ ಎಷ್ಟು ಹಣ ಖರ್ಚು ಮಾಡಿದ್ರಿ, ಚುನಾವಣಾ ವೆಚ್ಚಕ್ಕೆ ಸಂಬಂಧಿಸಿದ ಮಾಹಿತಿ ನೀಡಿ ಅಂತ ಎಲ್ಲ ಮಾಹಿತಿ ಪಡೆದಿದ್ದಾರೆ. ಇಡೀ ಮನೆಯ ಮೂಲೆ ಮೂಲೆಯನ್ನು ಬಿಡದೆ ಜಾಲಾಡಿದ್ದಾರೆ.
ಬಳ್ಳಾರಿ ಮಾತ್ರವಲ್ಲ, ಬೆಂಗಳೂರಲ್ಲೂ ಇಡಿ ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ಶಾಸಕರ ಭವನದ ರೂಮ್ ನಂಬರ್ 360ರ ಮೇಲೆ ದಾಳಿ ಮಾಡಿದ ಇಡಿ ಅಧಿಕಾರಿಗಳು ಮಹತ್ವದ ದಾಖಲೆ ಕಲೆ ಹಾಕಿದ್ದಾರೆ. ಮಾಜಿ ಸಚಿವ ನಾಗೇಂದ್ರಗೆ ಸೇರಿದ ರೂಮ್ ಹಾಗೂ ಅವರ ಪಿಎ ಗೋವಿಂದರಾಜು ರೂಮ್ನಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಏನಿದು ವಾಲ್ಮೀಕಿ ಹಗರಣ ಅಂತ ನೋಡೋದಾದ್ರೆ, ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಣವಿತ್ತು. ಈ ಹಣದಲ್ಲಿ 94.70 ಕೋಟಿ ರೂಪಾಯಿ ಹಣವನ್ನ ನುಂಗಿ ನೀರು ಕುಡಿದಿದ್ರು. ಮೊದಲು ಬೆಂಗಳೂರಿನ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ ಶಾಖೆಗೆ ಹಣ ವರ್ಗಾವಣೆ ಮಾಡಲಾಗಿತ್ತು. ಆಮೇಲೆ ಅದೇ ಹಣವನ್ನ 14 ಬ್ಯಾಂಕ್ ಖಾತೆಗಳಿಂದ ತೆಗೆದು ಹೈದರಾಬಾದ್ಗೆ ವರ್ಗ ಮಾಡಿದ್ರು. ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಬಳಿಕ ಬೆಳಕಿಗೆ ಬಂತು. ಚಂದ್ರಶೇಖರನ್ ಆತ್ಮಹತ್ಯೆ ಬಳಿಕ ಸಚಿವ ನಾಗೇಂದ್ರ ಮೇಲೆ ಒತ್ತಡ ಹೆಚ್ಚಾಗ್ತಿದ್ದಂತೆ ರಾಜೀನಾಮೆಯನ್ನೂ ನೀಡಿದ್ರು. 2024 ಜುಲೈ 22ರಂದು ನಾಗೇಂದ್ರಗೆ ಕೋರ್ಟ್ ನ್ಯಾಯಾಂಗ ಬಂಧನ ವಿಧಿಸಿತ್ತು. ನಂತರ 2024ರ ಅಕ್ಟೋಬರ್ 16ರಂದು ಜಾಮೀನಿನ ಮೇಲೆ ನಾಗೇಂದ್ರ ಬಿಡುಗಡೆಯಾಗಿದ್ರು. ನಾಗೇಂದ್ರ ಜಾಮೀನಿನ ಮೇಲೆ ಹೊರಗೆ ಬಂದ ಮೇಲೂ ಇಡಿ ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ರು. ನಾಗೇಂದ್ರ ಸೇರಿದಂತೆ ಅನೇಕರ ಚಲನವಲನಗಳನ್ನ ಹಗಲು ರಾತ್ರಿ ಗಮನಿಸ್ತಿದ್ರು. ಅದೇನ್ ಸಾಕ್ಷಿಗಳು ಸಿಕ್ತೋ ಗೊತ್ತಿಲ್ಲ, ಇವತ್ತು ದಿಢೀರ್ ದಾಳಿ ಮಾಡಿ ದಾಖಲೆಗಳನ್ನೆಲ್ಲ ಹೆಕ್ಕಿ ಹೆಕ್ಕಿ ತೆಗೆಯುತ್ತಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು 21 ಕೋಟಿ ರೂಪಾಯಿ ಹಣವನ್ನ ಎಲೆಕ್ಷನ್ ಖರ್ಚಿಗೆ ಬಳಸಿರುವುದನ್ನ ಪತ್ತೆ ಮಾಡಿದ್ದಾರೆ. ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ 235 ಮತಗಟ್ಟೆಗಳಿಗೆ 5 ಕೋಟಿ 22 ಲಕ್ಷ ಹಣ ನೀಡಲಾಗಿತ್ತು. ಒಂದೊಂದು ಬೂತ್ಗೆ 23 ಲಕ್ಷ ರೂಪಾಯಿಯಂತೆ 5 ಕೋಟಿ 22 ಲಕ್ಷ ಹಣ ಹೋಗಿತ್ತು. ಬಳ್ಳಾರಿ ನಗರದ 150 ಮತಗಟ್ಟೆಗಳಿಗೆ ಒಟ್ಟು 3 ಕೋಟಿ 60 ಲಕ್ಷ ಹಣ ನೀಡಲಾಗಿತ್ತು. ಒಂದೊಂದು ಬೂತ್ಗೂ 15 ಲಕ್ಷ ರೂಪಾಯಿ ಹಂಚಿದ್ರು. ಕಂಪ್ಲಿ ಕ್ಷೇತ್ರದ 180 ಮತಗಟ್ಟೆಗಳಿಗೆ ಒಟ್ಟು 3 ಕೋಟಿ 20 ಲಕ್ಷ ಹಣ ನೀಡಲಾಗಿತ್ತು. ಒಂದೊಂದು ಬೂತ್ಗೆ 18 ಲಕ್ಷ ಹಣ ಹಂಚಲಾಗಿತ್ತು. ಕೂಡ್ಲಿಗಿ ಕ್ಷೇತ್ರದ 160 ಮತಗಟ್ಟೆಗಳಿಗೆ ಒಟ್ಟು 3 ಕೋಟಿ ಹಣ ನೀಡಲಾಗಿತ್ತು. ಒಂದೊಂದು ಬೂತ್ಗೆ 15 ಲಕ್ಷ ರೂಪಾಯಿ ಹಂಚಿದ್ರು. 20 ರೂಪಾಯಿ ನೋಟಿನಲ್ಲಿತ್ತು ಹವಾಲಾ ರಹಸ್ಯ. ಹಗರಣದ ಆರೋಪಿ ಸತ್ಯನಾರಾಯಣ್ ವರ್ಮಾ ಒಟ್ಟು 4.2 ಕೋಟಿ ಹಣ ನುಂಗಿದ್ದ. 1.5 ಕೋಟಿ ಸಾಲ ತೀರಿಸಿದ್ರೆ 1 ಕೋಟಿ 2 ಲಕ್ಷ ಕೊಟ್ಟು ಬೆನ್ಸ್ ಕಾರ್ ಖರೀದಿಸಿದ್ದ. ವಾಲ್ಮೀಕಿ ನಿಗಮದ ಹಣ ನುಂಗಿದ ಕೇಸ್ನಲ್ಲಿ ಆರೋಪಿ ನೆಕ್ಕಂಟಿ ನಾಗರಾಜ್ಗೆ 1.5 ಕೋಟಿ ಕೊಟ್ಟಿದ್ದ. ನೆಕ್ಕಂಟಿ ನಾಗರಾಜ್ ಐಫೋನ್ನಲ್ಲಿ 20 ರೂಪಾಯಿ ನೋಟಿನ ಫೋಟೋ ಪತ್ತೆಯಾಗಿತ್ತು. ಈ 20 ರೂಪಾಯಿ ನೋಟಿನ ಬೆನ್ನತ್ತಿದ ಇಡಿ ಅಧಿಕಾರಿಗಳು ಹವಾಲಾ ವ್ಯವಹಾರಕ್ಕೆ ಈ 20 ರೂಪಾಯಿ ನೋಟು ಬಳಸಿದ್ದನ್ನ ಖಚಿತಪಡಿಸಿಕೊಂಡ್ರು. ನಾಗರಾಜ್ ನೆಕ್ಕಂಟಿ ತನ್ನ ಸಹೋದರ ನೆಕ್ಕಂಟಿ ರಮೇಶ್ಗೆ 20 ರೂಪಾಯಿ ನೋಟ್ ಕೊಟ್ಟಿದ್ದ. ಸತ್ಯನಾರಾಯಣ್ ವರ್ಮಾಗೆ ಈ ನೋಟ್ ಕೊಟ್ರೆ 1.5 ಕೋಟಿ ಹಣ ಕೊಡುತ್ತಾನೆ ಅಂತ ನೆಕ್ಕಂಟಿ ನಾಗರಾಜ್ ಹೇಳಿದ್ದ. ಆಗ ನೆಕ್ಕಂಟಿ ರಮೇಶ್ 300042317 ನಂಬರ್ನ 20 ರೂಪಾಯಿ ಕೊಟ್ಟು 1.5 ಕೋಟಿ ಹಣ ಪಡೆದಿದ್ದ ಅನ್ನೋದನ್ನ ಇಡಿ ಅಧಿಕಾರಿಗಳು ತನಿಖಾ ವರದಿಯಲ್ಲೇ ಉಲ್ಲೇಖಿಸಿದ್ದಾರೆ.
ಸದ್ಯಕ್ಕೆ ಕಾಂಗ್ರೆಸ್ ಶಾಸಕರು, ಸಂಸದರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದು, ಸಂಸದ ಇ ತುಕಾರಾಂ, ಶಾಸಕಿ ಅನ್ನಪೂರ್ಣ ಅವರ ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ. ಶಾಸಕರಾದ ಭರತ್ ರೆಡ್ಡಿ, ಜೆಎನ್ ಗಣೇಶ್ ಮೊಬೈಲ್ ಸಹ ವಶಕ್ಕೆ ಪಡೆದು ಪರಿಶೀಲಿಸುತ್ತಿದ್ದಾರೆ. ಇಡಿ ಅಧಿಕಾರಿಗಳು ದಾಳಿ ಮಾಡುತ್ತಿದ್ದಂತೆ ಕೈ ಕಮಲ ನಾಯಕರ ಮಧ್ಯೆ ವಾಗ್ಯುದ್ಧವೇ ಶುರುವಾಗಿದೆ. ಅವ್ರ ಮೇಲ್ ಇವರು, ಇವ್ರ ಮೇಲವರು ಆರೋಪ ಪ್ರತ್ಯಾರೋಪ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಒಡೆಯೋ ಸಂಚು ಅಂತ ಖರ್ಗೆ ಅವರು ಆರೋಪ ಮಾಡಿದ್ರೆ ಹಗರಣದಲ್ಲಿ ಶಾಸಕರು ಸಂಸದರಿಗೂ ಸಂಬಂಧನೇ ಇಲ್ಲ ಅಂದ್ರು ಡಿಕೆ ಶಿವಕುಮಾರ್. ಆದ್ರೆ ಸಿಎಂ ಸಿದ್ದರಾಮಯ್ಯ ತಪ್ಪಾಗಿದ್ರೆ ಕ್ರಮ ಆಗಲಿ, ಕಾನೂನಿಗೆ ಅಡ್ಡಿಪಡಿಸಲ್ಲ ಅಂದ್ರು.
ಕಾಂಗ್ರೆಸ್ ಪಾರ್ಟಿ ಮೇಲೆ ಮೊದಲಿಂದ ಸಿಟ್ಟಿದೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ MLAಗಳಿಗೆ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅಂದ್ರೆ ಪಕ್ಷವನ್ನ ಒಡೆಯೋದಕ್ಕೆ ಒಂದು ಸಂಚು ಮಾಡ್ತಾ ಇದ್ದಾರೆ.
ಕಾನೂನು ಪ್ರಕಾರವಾಗಿ ಮಾಡ್ಲಿ ಅನ್ನೋದು ಅಷ್ಟೇ. ಯಾವುದೇ ಕಾನೂನಿನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ. ಯಾವುದೇ ಕಾನೂನಿನ ಅನುಷ್ಠಾನದಲ್ಲಿ ಅಡ್ಡಿ ಬರಲ್ಲ, ಅಡ್ಡಿಪಡಿಸಲ್ಲ.
ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ST Valmiki ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ. ನಮ್ಮ MPಗೂ ಸಂಬಂಧ ಇಲ್ಲ, ನಮ್ಮ MLAಗೂ ಸಂಬಂಧ.
ಇಡಿ ದಾಳಿಯನ್ನ ಬಳ್ಳಾರಿ ಬಿಜೆಪಿ ನಾಯಕ ಮಾಜಿ ಸಚಿವ ಶ್ರೀರಾಮುಲು ಸಮರ್ಥಿಸಿಕೊಂಡ್ರು.
ಈ ನಾಯಕರು ಬಹಳಷ್ಟು ಸಾಚಾಗಳ ತರ ನಾವು ಬಹಳಷ್ಟು ಮಾತಾಡ್ತಾ ಇದ್ರು. ಈ ನಾಯಕರೆಲ್ಲರೂ ಕೂಡ ಮಾಡೋದೆಲ್ಲ ಕೂಡ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂತ ರೀತಿಯಲ್ಲಿ ಮಾತಾಡ್ತಿದ್ರು. ಇನ್ನ ಸಾಕಷ್ಟು ನಾಯಕರು ಇವತ್ತು ಇಡಿ ದಾಳಿಯ ಇವತ್ತು ಏನ್ ನಡೀತಾ ಇದ್ದು, ಆ ಇಡಿ ದಾಳಿಯ ನಂತರ ಇನ್ನ ಬಹಳಷ್ಟು ನಾಯಕರು ಇವತ್ತು ಅವ್ರ ಮಕೋಡವನ್ನು ಕಳಿಸಿ ಬಿಡಬೇಕಾಗಿದೆ.
ಒಟ್ನಲ್ಲಿ ವಾಲ್ಮೀಕಿ ಹಗರಣ ಕೈ ನಾಯಕರಿಗೆ ಬಿಟ್ಟೂ ಬಿಡದಂತೆ ಕಾಡ್ತಿದೆ. ಮತ್ಯಾರ ಬುಡಕ್ಕೆ ಇಡಿ ಬಿಸಿ ನೀರು ಕಾಯಿಸುತ್ತೋ ಅನ್ನೋ ಆತಂಕ ಕಾಂಗ್ರೆಸ್ ಕಲಿಗಳನ್ನ ಕಾಡ್ತಿದೆ. Bureau report, News18.
CM ಸಿದ್ದರಾಮಯ್ಯನವರ ಸರ್ಕಾರ ಸ್ವೀಕರಿಸಿದ್ದಂತಹ ಹಳೆಯ ಜಾತಿಗಣತಿ ವರದಿಗೆ ಈಗ ಕಾಂಗ್ರೆಸ್ ಹೈಕಮಾಂಡೇ ತಡೆಯನ್ನು ಕೊಟ್ಟಿದೆ. ಹೊಸ ಜಾತಿಗಣತಿ ಮಾಡಿ ಅಂತ ಸರ್ಕಾರಕ್ಕೆ ಅವರು ಸೂಚನೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈಗಿರುವ ಜಾತಿ ಗಣತಿ ವರದಿಯನ್ನು ಹೈಕಮಾಂಡ್ ಬೇಡ ಅಂದಿದ್ದು ಯಾವ ಕಾರಣಕ್ಕಾಗಿ? ಹೊಸ ಜಾತಿ ಗಣತಿ ಹಿಂದಿರುವಂತಹ ರಾಜಕೀಯ ಲೆಕ್ಕಾಚಾರಗಳು ಏನೇನು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಹೈಕಮಾಂಡ್ನವರು ನಮಗೆ ಹೇಳಿದ್ದಾರೆ, ಸರ್ವೆ ಆಗಿರೋದು 2015ರಲ್ಲಿ. ಕೆಲವು ಕಂಪ್ಲೇಂಟ್ಗಳು ಬಂದಿದ್ದಾವೆ.
ಜಾತಿ ಗಣತಿ ಅದು ಸಿಎಂ ಸಿದ್ದರಾಮಯ್ಯನವರ ಪ್ರತಿಷ್ಠೆಯ ಗಣತಿ. ಸಾಮಾಜಿಕ ನ್ಯಾಯ, ಬಡವರಿಗೂ ಸರ್ಕಾರಿ ಸವಲತ್ತುಗಳು ಸಮಾನವಾಗಿ ಸಿಗಬೇಕೆಂಬ ಕಾರಣಕ್ಕೆ ಮಾಡಿದ್ದ ಗಣತಿ. ಯಾವಾಗ ಜಾತಿಗಣತಿ ವರದಿ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಯಿತೋ ಈ ಗಣತಿಯ ಪರ ಮತ್ತು ವಿರುದ್ಧ ಧ್ವನಿಗಳು ಜೋರಾದ್ವು. ಜಾತಿಗಣತಿ ವರದಿಯನ್ನ ಅಂಗೀಕರಿಸಬೇಕು ಅಂತ ಅಹಿಂದ ವರ್ಗಗಳು ಮತ್ತು ತಿರಸ್ಕರಿಸಬೇಕು ಎಂದು ಪ್ರಬಲ ಸಮುದಾಯಗಳು ಕೂಗು ಎಬ್ಬಿಸಿದ್ದವು. ಇದೆಲ್ಲದರ ಪರಿಣಾಮವಾಗಿ ಸಚಿವ ಸಂಪುಟ ಸಭೆಯಲ್ಲಿ ಜಾತಿಗಣತಿ ಬಗ್ಗೆ ತೀರ್ಮಾನ ಕೈಗೊಳ್ಳೋದಿಕ್ಕೂ ಮೊದಲೇ ಕಾಂಗ್ರೆಸ್ ಹೈಕಮಾಂಡ್ ಹೊಸ ಸಮೀಕ್ಷೆ ನಡೆಸುವಂತೆ ಸರ್ಕಾರಕ್ಕೆ ಸೂಚಿಸಿದೆ. ಇಷ್ಟಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಇಂಥದ್ದೊಂದು ತೀರ್ಮಾನಕ್ಕೆ ಬರಲು ಕಾರಣವಾಗಿರೋ ಅಂಶಗಳನ್ನ ನೋಡೋದಾದ್ರೆ, ದತ್ತಾಂಶ 10 ವರ್ಷದಷ್ಟು ಹಳೆಯದಾಗಿದ್ದು ಒಪ್ಪೋದು ಹೇಗೆ ಎಂಬ ಆಕ್ಷೇಪಗಳೂ ಕೇಳಿದ್ವು. ವರದಿಯಲ್ಲಿ ಹಲವು ಜಾತಿಗಳು ನಮೂದಾಗಿಲ್ಲ ಎಂಬ ಆರೋಪವೂ ಇತ್ತು. ಇಡೀ ವರದಿ ಅವೈಜ್ಞಾನಿಕ ಎಂದು ಒಕ್ಕಲಿಗ ಲಿಂಗಾಯತ ವರ್ಗ ವಿರೋಧ ಮಾಡಿತ್ತು. ಆಯಾ ಸಮುದಾಯಗಳು ಬಹಿರಂಗವಾಗೇ ಅಸಮಾಧಾನ ಹೊರಹಾಕಿದ್ದವು. ಅಷ್ಟೇ ಅಲ್ಲ, ಖುದ್ದು ಕಾಂಗ್ರೆಸ್ ಪಕ್ಷದಲ್ಲೇ ಅಪಸ್ವರ ಎದ್ದಿತ್ತು. ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಹೊಸ ವರದಿ ಆಗಬೇಕೆಂಬ ಅಭಿಪ್ರಾಯ ಮಂಡಿಸಿದ್ರು. ಈ ಎಲ್ಲವನ್ನ ಅಳೆದು ತೂಗಿರುವ ಹೈಕಮಾಂಡ್ ಇದೀಗ ಹೊಸ ಜಾತಿಗಣತಿಗೆ ಸೂಚಿಸಿದೆ. ಇಷ್ಟಕ್ಕೂ 2015ರಲ್ಲಿ ಶುರುವಾಗಿದ್ದ ಜಾತಿಗಣತಿಯ ವರದಿ ತಯಾರಾಗುವ ವೇಳೆ ಸರ್ಕಾರ ಬರೋಬ್ಬರಿ 168 ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಆದ್ರೀಗ ಆ ವರದಿಯನ್ನ ತಾತ್ವಿಕ ಒಪ್ಪಿಗೆಗೆ ಸೀಮಿತಗೊಳಿಸಿ ಎಳ್ಳು ನೀರು ಬಿಡಲಾಗಿದೆ. ಜೊತೆಗೆ ಹೊಸ ವರದಿ ರೆಡಿ ಮಾಡಲು ಸರ್ಕಸ್ ಶುರುವಾಗಬೇಕಿದೆ. ಹೊಸ ಗಣತಿ ಬಗ್ಗೆ ದಿನಾಂಕ ನಿಗದಿಯಾಗಬೇಕು, ಯಾರಿಂದ ಸಮೀಕ್ಷೆ ನಡೆಸಬೇಕು ಎಂದು ನಿರ್ಧಾರವಾಗಬೇಕು. ಸಮಗ್ರ ಸಮೀಕ್ಷೆಗೆ 300 ಕೋಟಿ ರೂಪಾಯಿ ಅಂದಾಜು ವೆಚ್ಚ ಹಾಕಿದ್ದು ಹಣ ಹೊಂದಿಸೋದು ಹೇಗೆ? 90 ದಿನಗಳಲ್ಲಿ ಮರು ಸರ್ವೆ ಪೂರ್ಣಗೊಳಿಸಬೇಕೆಂಬ ಡೆಡ್ಲೈನ್ ಇದೆ. ಆದರೆ ಈಗ ಸರ್ವೆ ನಡೆಸಿದ್ರೆ ವರದಿ ಬರಲು ಎಷ್ಟು ದಿನ ಆಗುತ್ತೆ ಎಂಬುದೂ ಗೊತ್ತಿಲ್ಲ. ಅಸಮಾಧಾನಗೊಳ್ಳುವ ಅಹಿಂದ ವರ್ಗದ ಮನವೊಲಿಕೆ ಮಾಡುವುದೂ ಕೂಡ ಸರ್ಕಾರಕ್ಕೆ ಅತಿದೊಡ್ಡ ಸವಾಲಾಗಲಿದೆ. ಇನ್ನು ಆನ್ಲೈನ್ ಮೂಲಕ ಗಣತಿ ಮಾಡ್ತೇವೆ ಅಂತಾರೆ ಡಿಕೆ ಶಿವಕುಮಾರ್. ಅದು ಸಾಧ್ಯವಾ ಅನ್ನೋ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ. ಹೊಸ ಗಣತಿ ಅನ್ನೋವಾಗಲೇ ಡಿಕೆ ಶಿವಕುಮಾರ್ ಸುತ್ತಲೂ ಇದೀಗ ಸಮುದಾಯಗಳ ನಾಯಕರು ದುಂಬಾಲು ಬಿದ್ದಿದ್ದಾರೆ. ಹೊಸ ಸರ್ವೆ ಸ್ವಾಗತಿಸಿರುವ ವೀರಶೈವ ಸಮಾಜ, ಒಕ್ಕಲಿಗ ಸಮುದಾಯದ ನಾಯಕರು ಡಿಕೆ ಶಿವಕುಮಾರ್ ಜೊತೆ ಈಗಾಗಲೇ ಚರ್ಚೆ ಮಾಡುತ್ತಿದ್ದಾರೆ. ಜೈನ, ಬಂಟ, ಬೆಸ್ತ, ಲಂಬಾಣಿ ಸಮುದಾಯದ ಮನವಿ ಸ್ವೀಕರಿಸಿರುವ ಡಿಕೆಶಿ ಜಾತಿಗಳ ಬಗ್ಗೆ ನಿಜ ಹೇಳಿ ಬರೆಸಿ ಗೊಂದಲ ಬೇಡ ಎಂಬ ಸಲಹೆ ನೀಡಿದ್ದಾರೆ.
ಏನ್ ಆಗಿರೋಂಥ ಸೆನ್ಸಸ್ ಏನು ವೇಸ್ಟ್ ಏನ್ ಆಗಲ್ಲ. ನಮ್ಮ ಶಾಸಕರುಗಳು ಬೇರೆಯವರೆಲ್ಲ ಬಂದ್ರು, ಅವ್ರದೆಲ್ಲ ಒಪಿನಿಯನ್. ಈ ವೈಜ್ಞಾನಿಕವಾಗಿ ಏನೆಲ್ಲ ಮನ್ಮನೆ ಹೋಗಿ ಮಾಡಿದ್ದಾರೆ. ಚೀಟಿ ಕೂಡ ಎಲ್ಲ ಎಣ್ಸೆಲ್ಲ ಪ್ರಯತ್ನ ಮಾಡಿದ್ರು ನಮ್ಮ ಅಧಿಕಾರಿಗಳು. ಹಂಗಾರೆ ನಮ್ಮ ಟೀಚರ್ಸ್ಗಳು ಎಲ್ಲ ಹೋಗಿ ಇದು ಮಾಡಿದವರೆಲ್ಲ ಸರಿನಿಲ್ವಾ? ಕೆಲವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ.
ಸಿಎಂ ಸಿದ್ದರಾಮಯ್ಯ ಕೂಡ ಹೊಸ ಗಣತಿ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಜಾತಿ ಗಣತಿ ಅನ್ನೋದು ಕಾಂಗ್ರೆಸ್ ಪಕ್ಷದ ಅಜೆಂಡಾ, ಹೈಕಮಾಂಡ್ ನಿರ್ದೇಶನದಂತೆ ಹೊಸ ಸಮೀಕ್ಷೆ ಮಾಡುತ್ತಿದ್ದೇವೆ ಎಂದಿದ್ದಾರೆ.
ಸರ್ವೆ ಆಗಿರೋದು 2015, 15, 16ರಲ್ಲಿ. 9-10 ವರ್ಷಗಳಾಗಿರೋದ್ರಿಂದ ಹಳೆಯದಾಗ್ಬಿಟ್ಟಿದೆ. ಅದಕ್ಕೆ ಹೊಸ ಸರ್ವೆ ಮಾಡಿ ಎನ್ಯುಮರೇಷನ್ ಮಾತ್ರ, not all, the entire ರಿಪೋರ್ಟನ್ನು reject ಮಾಡಲ್ಲ.
ಇನ್ನು ಜಾತಿಗಣತಿ ವಿಚಾರವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ಮಧ್ಯೆ ರಾಜಕೀಯ ಜಟಾಪಟಿಯೇ ನಡೆಯುತ್ತಿದೆ. ಕೇಂದ್ರ ಸರ್ಕಾರ ಕೂಡ ಜನಗಣತಿ ಜೊತೆ ಜೊತೆಗೆ ಜಾತಿಗಣತಿಯನ್ನೂ ಮಾಡಲು ನಿರ್ಧರಿಸಿದೆ. ಹೀಗಿರುವಾಗ ರಾಜ್ಯ ಸರ್ಕಾರವೂ ಮತ್ತೊಂದು ಅನ್ನೋದು ಎಷ್ಟು ಸಮಂಜಸ ಎಂಬುದು ಬಿಜೆಪಿಗರ ಪ್ರಶ್ನೆ. ಇದರಿಂದಾಗಿ ದುಡ್ಡು ವ್ಯರ್ಥ ಆಗೋದಷ್ಟೇ ಅಲ್ಲ, ಅಲ್ಲೊಂದು ಇಲ್ಲೊಂದು ಲೆಕ್ಕ ಬಂದ್ರೆ ಗೊಂದಲ ಆಗುತ್ತೆ ಅನ್ನೋದು ಬಿಜೆಪಿಗರ ವಾದ.
ರಿವೈಸ್ ಮಾಡ್ಕೊಂಡಿರೋದು ಒಳ್ಳೆಯದು, ರಿವೈಸ್ ಮಾಡ್ಕೊಳ್ತಿರೋದು ಒಳ್ಳೆಯದು. ಬಟ್ ಏನಂದ್ರೆ ಕೇಂದ್ರ ಸರ್ಕಾರ ಮಾಡ್ತಿರೋದ್ರಿಂದ ತಿರ್ಗಿ ಹಣ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ವ್ಯಾಲಿಡಿಟಿ, ಈಗ ನೀವು ಒಂದು ಮಾಡೋದು, ಕೇಂದ್ರ ಸರ್ಕಾರ ಮಾಡಿದಾಗ ವ್ಯಾಲಿಡಿಟಿ ಗೊಂದಲ ನಿರ್ಮಾಣ ಮಾಡೋದು, ಇವೆಲ್ಲವೂ ಗೊಂದಲ ಮಾಡಬಾರ್ದು.
ನೋಡಿ, ಕೇಂದ್ರ ಗಣತಿಯಲ್ಲಿ ಒಂದು ವ್ಯತ್ಯಾಸ ಇದೆ. ಅಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಭಾಗಗಳೇನಿದಾವಲ್ಲ ಆ ಅಂಶಗಳು ಅದರಲ್ಲಿ ಬಹುಶಃ ಇರೋದಿಲ್ಲ. ಕೇವಲ ಅದು ಜಾತಿ ನಮೂದನೆ ಆಗ್ತದೆ ಅಷ್ಟೇ ಹೊರತು ಈ ಸೋಶಿಯೋ ಎಕನಾಮಿಕ್ ಸ್ಟಡಿ ಏನಿದೆಲ್ಲ ಅದು ಬಹುಶಃ ಒಳಗೊಂಡಿರಂಗಿಲ್ಲ ಅಂತ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಯಾವ ರೀತಿ ಮರು ಸರ್ವೆ ಮಾಡ್ತಾರೆ ಅಂತ ಹೇಳ್ತಾರೆ. ನಿನ್ನೆ ಆಗಿರ್ತಕ್ಕಂಥ ಹೇಳಕತ್ತೀನಿ. ಈಗ ನಾವು ಇಷ್ಟೆಲ್ಲ ಕ್ಲಿಯಾರಿಟಿ ಕೊಡ್ತೀವಿ, ಆ ಪುಣ್ಯಾತ್ಮರಲ್ಲಿ ಸಿಗ್ತಾರೆ. ವರ್ಷಗಟ್ಟಲೆ OBC ಸರ್ವೆನೇ ಬೇಡ ಅಂತ ಹೇಳಿದವರು ಆ ಪುಣ್ಯಾತ್ಮರು ಏನು ಹೇಳ್ತಾರೆ ಇವಾಗ?
ಆದರೆ ಇವತ್ತು ಏಕಾಏಕಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯದರ್ಶಿಗಳು ಹೇಳಿದ ತಕ್ಷಣನೇ ದತ್ತಾಂಶ ಸರಿ ಇಲ್ಲ, ಆ ಕಾರಣಕ್ಕೋಸ್ಕರ ಈ ವರದಿಯನ್ನ ಕೈ ಬಿಡಬೇಕು ಅಂತಂದಾಗ ಒಂದು ಮರುಶಬ್ದವನ್ನ ಮಾತಾಡದೆ ಹೈಕಮಾಂಡಿನ ಎದುರು ಬೆಕ್ಕಿನ ಮರೆಯಂತೆ ಕುಳಿತುಕೊಂಡು ವಾಪಸ್ ಬಂದಿರುವಂತದ್ದು ಹಿಂದುಳಿದ ವರ್ಗಕ್ಕೆ ಮಾಡಿದಂತ ಅನ್ಯಾಯ ಇದು.
ಈ ಎಲ್ಲದರ ಮಧ್ಯೆಯೇ ರಾಜ್ಯ ಸರ್ಕಾರದ ಹೊಸ ಜಾತಿಗಣತಿ ನಿರ್ಧಾರವನ್ನ ಸ್ವಾಮೀಜಿಗಳೂ ಸ್ವಾಗತಿಸಿದ್ದಾರೆ. ಆಗಿರುವ ಗೊಂದಲ, ಗೋಜಲು, ಅಸಮಾಧಾನಗಳಿಗೆಲ್ಲವೂ ಹೊಸ ಸರ್ವೆ ಮಾಡೋದೇ ಸೂಕ್ತ ಪರಿಹಾರ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
ಜಾತಿ ಜನಗಣತಿಯನ್ನು ಪುನಃ ಪರಿಶೀಲನೆ ಮಾಡಿ ಯಾವ ಜಾತಿಗಳಿಗೂ ಕೂಡ ಅನ್ಯಾಯವಾಗದಂತೆ ಜಾತಿ ಗಣತಿಯನ್ನು ಪುನಃ ಮಾಡುವುದ್ರ ಮೂಲಕ ಸರ್ಕಾರ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹಿಸ್ತೇವೆ.
ಸರಿಯಾಗಿ ಜಾತಿ ಗಣತಿ ಆಗಬೇಕು, ಮತ್ತೆ ಯಾವುದೇ ರೀತಿಯ ಅನುಮಾನಗಳು ಬರಲಾರದ ರೀತಿಯಲ್ಲಿ ಜಾತಿ ಗಣತಿಯನ್ನು ಮಾಡಿ ಅದನ್ನು ಸಾರ್ವಜನಿಕರಿಗೆ ತೃಪ್ತಿಯಾಗೋ ರೀತಿಯಲ್ಲಿ ಮಾಡೋದು ತುಂಬ ಒಳ್ಳೆಯದು.
ಕರೆಕ್ಟ್ವಾಗಿ ತಮ್ಮ ತಮ್ಮ ಊರಿಂದ ತಮ್ಮ ಧರ್ಮ ಜಾತಿ ಸರಿಯಾಗಿ ಗಣನ ಮಾಡಿ ಗೌರ್ಮೆಂಟಿಗೆ ತಿಳಿಸ್ಬೇಕು, ಆನ್ಲೈನ್ ಭೀ ತಿಳಿಸ್ಬೋದು.
ಹಾಗೆ ಮರು ಜಾತಿಗಣತಿ ಮಾಡುವ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದೆ ರಾಜ್ಯ ಒಕ್ಕಲಿಗರ ಸಂಘ. ಡಿಜಿಟಲ್ ವ್ಯವಸ್ಥೆ ಮೂಲಕ ಸರಿಯಾದ ಜಾತಿಗಣತಿ ಮಾಡಬೇಕೆಂದು ಆಗ್ರಹಿಸಿದೆ.
ನ್ಯಾಯಯುತವಾಗಿ ಆಗಲಿ, ಪ್ರತಿಯೊಬ್ಬರ ಮನೆಗೂ ಹೋಗಲಿ, ಎಲ್ಲ ಸಮುದಾಯಗಳವರಿಗೂ ಕೂಡ ನ್ಯಾಯಬದ್ಧವಾಗಿ ಅವರವರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ಅವರು ಮಾಡಿಸ್ಲಿ.
ಇದೀಗ ಹೊಸ ಗಣತಿ ಬಗ್ಗೆ ಹೊಸ ಹೊಸ ಲೆಕ್ಕಾಚಾರಗಳು ಆಗ್ತಿವೆ. ಸರ್ಕಾರದ ನಿರ್ಧಾರದ ಬಗ್ಗೆ ಶೋಷಿತ ಸಮುದಾಯಗಳಿಂದ ಕಾದು ನೋಡುವ ತೀರ್ಮಾನ ಆಗಿದೆ. ಸಚಿವ ಸಂಪುಟ ಸಭೆವರೆಗೂ ಯಾವುದೇ ತೀರ್ಮಾನ ಕೈಗೊಳ್ಳದಿರಲು ನಿರ್ಧಾರ ಮಾಡಲಾಗಿದೆ. ಹೀಗಾಗಿ ಈ ಎಲ್ಲವೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಲಾಭ ತರುತ್ತಾ ಎಂಬ ಪ್ರಶ್ನೆ ಎದ್ದಿದೆ. ಮತ್ತೊಮ್ಮೆ ಜಾತಿಗಣತಿ ಮಾಡೋದ್ರಿಂದ ಸಿದ್ದರಾಮಯ್ಯ ಮತ್ತಷ್ಟು ಸಮಯಕ್ಕೆ ಸೇಫ್ ಆಗ್ತಾರ? ಜಾತಿಗಣತಿ ಮುಗಿಯುವವರೆಗೂ ಸಿಎಂ ಬದಲಾವಣೆ ಚರ್ಚೆ ಮುಂದೂಡಿಕೆ ಆಗುತ್ತಾ? ನವೆಂಬರ್ನಲ್ಲಿ ಸಿಎಂ ಕುರ್ಚಿ ಸಿಗುವ ವಿಶ್ವಾಸದಲ್ಲಿರುವ ಡಿಕೆ ಶಿವಕುಮಾರ್ಗೆ ಇನ್ನಷ್ಟು ನಿರಾಸೆಯಾಗುತ್ತಾ ಎಂಬೆಲ್ಲ ಕುತೂಹಲಕಾರಿ ಪ್ರಶ್ನೆಗಳೂ ಎದ್ದಿವೆ. ಜಾತಿಗಣತಿಯ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಅಧಿಕೃತ ತೀರ್ಮಾನ ಹೊರಬಿದ್ದ ಮೇಲಷ್ಟೇ ಈ ಪ್ರಶ್ನೆಗಳಿಗೆ ಉತ್ತರ ಸ್ಪಷ್ಟಗೊಳ್ಳುವ ಸಾಧ್ಯತೆ ಇದೆ. Bureau report, News18.
11 ಜನರನ್ನ ಬಲಿಪಡೆದ ಕಾಲ್ತುಳಿತ ಘಟನೆಯ ತನಿಖೆ ಚುರುಕುಗೊಂಡಿದೆ. ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ಮ್ಯಾಜಿಸ್ಟ್ರೇಟ್ ತನಿಖೆ ಆಗ್ತಾ ಇದೆ. ಘಟನೆ ಹೀಗಾಯಿತು ಅಂತ ಗಾಯಾಳುಗಳಿಂದ ಡಿಸಿ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ರಾಜೀನಾಮೆ ಪಾಲಿಟಿಕ್ಸ್ ತಾರಕಕ್ಕೇರಿದೆ.
ಆರ್ಸಿಬಿಯ ರೆಡ್ ಆರ್ಮಿ ಅದ್ದೂರಿ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ 11 ಅಭಿಮಾನಿಗಳ ಮಾರಣ ಹೋಮಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಮನೆ ಮನೆಯಲ್ಲೂ ಕಣ್ಣೀರ ಕೋಡಿ ಹರೀತಿದೆ. ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳನ್ನ ಕಳೆದುಕೊಂಡವರ ಗೋಳಂತೂ ಹೇಳತೀರದಾಗಿದೆ. ಈ ಮಧ್ಯೆ ರಾಜ್ಯ ರಾಜಕಾರಣದಲ್ಲಿ ಸಾವಿನ ರಾಜಕೀಯ ತಾರಕಕ್ಕೇರಿದೆ. ನಮ್ದೇನೂ ತಪ್ಪಿಲ್ಲ ಅಂತಿದ್ದ ಸರಕಾರಕ್ಕೆ ಹೈಕೋರ್ಟ್ ಚಾಟಿ ಬೀಸ್ತಿದ್ದಂತೆ ಸರಕಾರ ಮೆಜಿಸ್ಟ್ರೇಟ್ ತನಿಖೆಗೆ ಆದೇಶಿಸಿತ್ತು. ತನಿಖಾಧಿಕಾರಿಯಾಗಿ ಬೆಂಗಳೂರು ನಗರ ಡಿಸಿ ಜಗದೀಶ್ರನ್ನ ನೇಮಕ ಮಾಡಿದ್ರು. ಈಗ ತನಿಖೆ ಚುರುಕುಗೊಂಡಿದೆ. ಕಾಲ್ತುಳಿತಕ್ಕೆ ರಸ್ತೆಯಲ್ಲೇ ಬಿದ್ದು ಒದ್ದಾಡಿ ಬರೋಬ್ಬರಿ 50ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಬೌರಿಂಗ್, ವೈದೇಹಿ, ಮಣಿಪಾಲ್ ಸೇರಿದಂತೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ರು. ಇವತ್ತು ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಆಗಿದ್ದ 14 ಗಾಯಾಳುಗಳಿಗೆ ನೋಟಿಸ್ ಕೊಟ್ಟು ಘಟನೆ ಬಗ್ಗೆ ಹೇಳಿಕೆ ನೀಡುವಂತೆ ಸೂಚಿಸಿದ್ರು. ಅದರಂತೆ ಇವತ್ತು ನಗರ ಡಿಸಿ ಕಚೇರಿಯಲ್ಲಿ ಬೆಳಗ್ಗೆ 11ರಿಂದ ಮಧ್ಯಾಹ್ನ 1:30ರವರೆಗೂ ಗಾಯಾಳುಗಳನ್ನ ಕರೆಸಿ ವಿಡಿಯೋ ಸ್ಟೇಟ್ಮೆಂಟ್ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಆರ್ಸಿಬಿ ಸಂಭ್ರಮಾಚರಣೆ ಮಾಹಿತಿ ಹೇಗೆ ಸಿಕ್ತು? ಎಷ್ಟು ಟೈಮ್ ಸ್ಟೇಡಿಯಂ ಮುಂದೆ ಕಾಯ್ತಿದ್ರಿ? ನೂಕುನುಗ್ಗಲು ಹೇಗಾಯ್ತು? ಕಾಲ್ತುಳಿತಕ್ಕೆ ಕಾರಣ ಏನು? ಕಾಲ್ತುಳಿತದ ವೇಳೆ ಪೊಲೀಸರು ಏನ್ ಮಾಡ್ತಿದ್ರು? ಯಾವ ಗೇಟಲ್ಲಿ ನೀವು ನಿಂತಿದ್ರಿ? ಯಾವ ರೀತಿಯಲ್ಲಿ ಪೊಲೀಸ್ ಭದ್ರತೆ ಇತ್ತು? ನಿಮ್ಮನ್ನ ರಕ್ಷಣೆ ಮಾಡಿದ್ಯಾರು? ಕಾಲ್ತುಳಿತದ ವೇಳೆ ನೀವು ಹೇಗೆ ಬಚಾವಾದ್ರಿ? ನಿಮ್ಮನ್ನ ಆಸ್ಪತ್ರೆಗೆ ಸೇರಿಸಿದ್ಯಾರು? ಟ್ರೀಟ್ಮೆಂಟ್ ಹೇಗಿತ್ತು? ಹೀಗೆ 10 ಹಲವಾರು ಪ್ರಶ್ನೆಗಳನ್ನ ತನಿಖಾಧಿಕಾರಿ ಜಗದೀಶ್ ಗಾಯಾಳುಗಳನ್ನ ಕೇಳಿದ್ರು. ಗಾಯಾಳುಗಳು ಕೂಡ ಏನೆಲ್ಲ ಆಯ್ತು, ಹೇಗೆ ಗಾಯಗಳಾದವು ಅನ್ನೋದರ ಬಗ್ಗೆ ಸವಿವರವಾಗಿ ಹೇಳಿಕೆ ನೀಡಿದ್ದಾರೆ.
ಏನಿಲ್ಲ, ಸ್ಟಿಚಸ್ ಹಾಕಿದರೆ ಎಲ್ಲ ಒಂದು 10 ಡೇಸ್ ಆದಮೇಲೆ ನಾರ್ಮಲ್ ಆಗುತ್ತೆ ಅಂತ. ಆ್ಯಕ್ಚುಲಿ ಓವರ್ ಕ್ರೌಡ್ ಆಗಿತ್ತು. ಗೇಟ್ ನಂಬರ್ 1 ಅಲ್ಲಿ ಅರೌಂಡ್ 1000 ಪೀಪಲ್ಸ್ ತನಕ ವೆಯ್ಟ್ ಮಾಡ್ತಿದ್ರು ಗೇಟ್ ಓಪನ್ ಆಗಲಿ ಅಂತ. ಓಪನ್ ಆಗಿದ ತಕ್ಷಣ ರಶ್ ಮಾಡಿದ್ರು ಎಲ್ಲ ಇನ್ಸೈಡ್ ಹೋಗೋದಕ್ಕೆ. ಇನ್ಸೈಡ್ ಹೋಗ್ಬೇಕಾದ್ರೆ ಪುಷ್ ಮಾಡಿದಾಗ ನಾನು ಫೆನ್ಸಿಂಗ್ ಗ್ರೌಂಡ್ ಮೇಲೆ ಬಿದ್ದಿದ್ದು. ಸೊ ಹಂಗಾಗಿ ಕಟ್ಟಾಗಿದೆ ಸ್ವಲ್ಪ. ಆ್ಯಕ್ಚುಲಿ ನಾವು ಕ್ರೌಡು ಜಾಸ್ತಿ ಆಗಿರೋದ್ರಿಂದ ಪೀಪಲ್ಸ್ ಆ ಥರ ಬಿಹೇವ್ ಮಾಡಿದ್ರು, ಮತ್ತು ಅಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ತಗೊಂಡಿಲ್ಲ.
ನಮಗೆ ಅಂದರೆ ಬೆಳಗ್ಗೆನೇ ಇನ್ಸ್ಟಾಗ್ರಾಮಲ್ಲಿ ಮತ್ತು ಇದು ಎಲ್ಲ ಇವತ್ತು ಪೆರೇಡ್ ಇದೆ ಅಂತ ಒಂದು ಇದು ಬಂತು. ಅದರಿಂದ ನಾವು ಏನು ಮಾಡೋಣ, ಒಂದು ಹೋಗೋಣ ಅಂತ ನಾವೆಲ್ಲ, ನಾನು ನಮ್ಮ ಬ್ರದರ್ಸ್ ಎಲ್ಲ ಹೋಗೋಣ ಅಂತ ಸಿದ್ಧತೆ ಮಾಡ್ಕೊಂಡು ಹೊರಟ್ವಿ ಅಲ್ಲಿಂದ. ಕೊನೆಗೆ ಅಲ್ಲಿ ಬಂದಾಗ ನಮಗೆ ಟಿಕೆಟ್ಸ್ ಅಂತ ಹೇಳಿದ್ರು. ಟಿಕೆಟ್ಸ್ ಪರ್ಚೇಸ್ ಮಾಡೋಣ ಅಂತ ಎಲ್ಲ ಚೆಕ್ ಮಾಡ್ತೀವಿ, ಟಿಕೆಟ್ಸ್ ಎಲ್ಲ ಏನೂ ಸಿಕ್ಕಲಿಲ್ಲ. ಸೀದಾ ಸ್ಟೇಡಿಯಮ್ಗೆ ಹೋಗ್ಬಿಟ್ಟು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಕೊನೆಗೆ ಅಲ್ಲಿ ಹೋದರೆ ಫ್ರೀ ಅಂತ, ಎಲ್ಲ ಫ್ರೀ ಅಂತ ಹೇಳಿದ್ರು. ನಾವು ಕೊನೆಗೆ ಆಯಿತು ಹೋಗೋಣ ಅಂತ ಚಿನ್ನಸ್ವಾಮಿ ಒಂದು 5 ಗಂಟೆಗೆಲ್ಲ ಹೋದ್ವಿ ಅಲ್ಲಿಗೆ. ಅದಾದಮೇಲೆ ಅಲ್ಲಿ ಹೋದರೆ ಫುಲ್ ಎಲ್ಲರಿಗೂ ಫ್ರೀಯಾಗಿ ಎಂಟ್ರಿ ಇದೆ ಒಳಗಡೆಗೆ ಅಂತ ಹೇಳಿದ ತಕ್ಷಣ ಜನ ಎಲ್ಲ ಸೇರಿ ಒಳಗಡೆಗೆ ನುಗ್ಗೋಕ್ಕೆ ಎಲ್ಲ ಇದು ಮಾಡಿದ್ರು.
ಗಾಯಾಳುಗಳ ಬಳಿಕ KSCA, RCB, DNA management, police commissioner ಹೇಳಿಕೆ ದಾಖಲಿಸಲು ತನಿಖಾಧಿಕಾರಿ ಮುಂದಾಗಿದ್ದಾರೆ. ನಾಡಿದ್ದು ಹೇಳಿಕೆ ದಾಖಲಿಸಲು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ಕಾಲ್ತುಳಿತ ದುರಂತದಲ್ಲಿ ಇವತ್ತು ರಾಜಕೀಯ ಜೋರಾಗಿತ್ತು. ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ, ಡಿಸಿಎಂ ಸ್ಥಾನಕ್ಕೆ ಡಿಕೆ ಶಿವಕುಮಾರ್, ಗೃಹ ಸಚಿವ ಸ್ಥಾನಕ್ಕೆ ಪರಮೇಶ್ವರ್ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಆಗ್ರಹಿಸುತ್ತಿದೆ. ಆದ್ರೆ ಕುಂಭಮೇಳದಲ್ಲಿ ಜನ ಸತ್ತಾಗ ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಂತ ಖರ್ಗೆ ಸಿಎಂ ಸಿಟ್ಟಾದ್ರು.
ಕುಂಭಮೇಳದಲ್ಲಿ ಕೊಟ್ರ, ನಾನು ಅದಕ್ಕೆ ಹೇಳೋದಿಲ್ಲ, ಕೆಸರಿನಲ್ಲಿ ಕಲ್ಲು ಹಾಕಿ ಮೈ ಮೇಲೆ ಸಿಗಿಸ್ಕೊಳ್ಳೋದು. ಅಲ್ಲಂತೂ ಲಕ್ಷಾಂತರ ಜನ ಹೋದರು, ಲೆಕ್ಕನೇ ಇಲ್ಲ ಅಲ್ಲಿ. ನನಗೆ ಬೈದ್ರು ಅವಾಗ. ಈಗ ಅವ್ರು ಕೊಟ್ರ ರಾಜೀನಾಮೆ ಯೋಗಿ. ಯಾವುದೇ ಒಂದು ಕೆಲಸ ಇಂಟೆನ್ಷನಲಿ ಮಾಡಿದ್ರೆ, ಪರ್ಪಸ್ ಆಗಿ ಮಾಡಿದ್ರೆ ನ್ಯಾಚುರಲಿ ನೀವು ಇದು ಯಾವುದೋ ಒಂದು ಆಕಸ್ಮಿಕವಾಗಿ ಈ ಘಟನೆ ನಡೆದಿದೆ, ಇದು ತಪ್ಪು.
ಸುಳ್ಳು ಜನಗಳ ಮುಂದೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದು, ಸುಳ್ಳಿಟ್ಟು ಆಮೇಲೆ ರಾಜೀನಾಮೆ ಕೇಳೋದು. ಕುಂಭಮೇಳದಲ್ಲಿ ಎಷ್ಟು 40-50 ಜನ ಸತ್ತು, ಆಗ ರಾಜೀನಾಮೆ ಕೇಳಿದ್ರೆ ಇವರು ಕೇಳಿದ್ರೇನ್ರಿ, ಒಂದು ಸೇತುವೆ ಇನಾಗ್ರೇಷನ್ ದಿನನೇ ಬಿದ್ದೋಯ್ತು, ಅಲ್ಲಿ ಸುಮಾರು 140 ಜನ ಸತ್ರು. ಆಗ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ರ?
ನೋಡಿ, ಮಹಾಕುಂಭಗೂ ಈ ಕ್ರಿಕೆಟ್ನಲ್ಲಿ ಆಗಿರೋದು ಇವರು ನೇರವಾಗಿ ಕಾರಣಕರ್ತರಾಗಿದ್ದಾರೆ. ಇಲ್ಲೇನು ಎರಡು ಸ್ಥಳದಲ್ಲಿ ಇವತ್ತು ನೋಡಿ, ಅವ್ರು ಕೇಳಿದೇನು ಪರ್ಮಿಷನ್ ವಿಕ್ಟ್ರಿ ಪರೇಡ್ ಮಾಡಲಿಕ್ಕೆ. ವಿಕ್ಟ್ರಿ ಪರೇಡ್ ಮಾಡ್ಕೊಂಡಿದ್ರು ಎಲ್ಲ ಕಡೆ ಚೆದುರೋಗಿರೋರು ಜನ. ಪೊಲೀಸ್ ಅಧಿಕಾರಿಗಳು ಮಾಡಬೇಡಿ ಮಾಡಬೇಡಿ ಅಂತ ಪರಿಪರಿಯಾಗಿ ಹೇಳಿದ್ದಾರೆ. ಯಾರು ಇದನ್ನ ನಿರ್ವಹಣೆ ಮಾಡಬೇಕಾದವರು ಪಾಪ ಬೇಡ ಅಂತ ಹೇಳಿದ್ರು ಇದನ್ನ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸರ್ಕಾರ ಮುಂದಾಗಿದೆ ಅಂದ್ರೆ ಯಾರು ಹೊಣೆ?
ನಾಳೆ ನಿಖಿಲ್ ಮ್ಯಾಥ್ಯೂ ಭವಿಷ್ಯ ನಿರ್ಧಾರ. ಕಾಲ್ತುಳಿತ ದುರಂತದ ಬೆನ್ನಲ್ಲೇ ಆರ್ಸಿಬಿ, ಡಿಎನ್ಎ, ಕೆಎಸ್ಸಿಎ ವಿರುದ್ಧ ಎಫ್ಐಆರ್ ದಾಖಲಿಸಿ ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ. ಇವತ್ತು ನಿಖಿಲ್, ಸುನಿಲ್ ಮ್ಯಾಥ್ಯೂ ಅರ್ಜಿ ವಿಚಾರಣೆ ನಡೆಸಿದ್ದು. ರಾಜ್ಯ ಸರ್ಕಾರದ ಪರವಾಗಿ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿ ಆರೋಪಿಗಳಿಗೆ ಮಧ್ಯಂತರ ಜಾಮೀನು ನೀಡಬಾರದು ಅಂತ ಮನವಿ ಮಾಡಿದ್ರು. ಪ್ರತಿವಾದ ಮಂಡಿಸಿದ ಸಂದೇಶ್ ಚೌಟ ಬಂಧನ ವೇಳೆ ದಾಖಲೆ ನೀಡದಿರೋದು ಕಾನೂನಿಗೆ ವಿರುದ್ಧ, ಹೀಗಾಗಿ ಮಧ್ಯಂತರ ಜಾಮೀನು ನೀಡುವಂತೆ ಮನವಿ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ಪೀಠ ನಾಳೆ ಮಧ್ಯಾಹ್ನ 2:30ಕ್ಕೆ ಆದೇಶ ಪ್ರಕಟಿಸುವುದಾಗಿ ಕಾಯ್ದಿರಿಸಿದೆ. Bureau report, News 18.